ಎಲ್ಲ ಗಂಡು ಮಕ್ಕಳಿಗೂ ಈ ಹುಟ್ಟಿದ ತಕ್ಷಣ ಎರಡು ಬೀಜಗಳಿರಬೇಕು. ಕೆಲವು ಮಕ್ಕಳಿಗೆ ಒಂದೇ ಬೀಜ ಇರುತ್ತೆ, ಕೆಲವು ಮಕ್ಕಳಿಗೆ ಎರಡೂ ಬೀಜ ಇರಲ್ಲ. ಸ್ಕ್ರೋಟಮ್ಮಲ್ಲಿ, ಕನ್ನಡದಲ್ಲಿ ಅದನ್ನು ತರಡು ಅಂತಾರೆ, ಅದರೊಳಗೆ ಎರಡೂ ಬೀಜಗಳಿರ್ಬೋದು.
ಮಾಡಿಸ್ಕೋಬೇಕು.
ಬಟ್ ಎಲ್ಲೋ ಒಂದು ಕಡೆ ಅಡಲ್ಟ್ಸ್ಗೆ ಅದ್ರ ಬಗ್ಗೆ ಏನೋ ಒಂದು ರೀತಿಯ ಕ್ಯೂರಿಯಾಸಿಟಿ, ಇದರಿಂದ ತಮ್ಮ ಸೆಕ್ಷುವಲ್ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತಾ, ಈ ರೀತಿ ಡೌಟ್ಸ್ ನಿಮ್ಗೆ ಹೇಳ್ತೀವಿ.
ಇನ್ನೊಂದೆಲ್ಲ
ಕೆಲವು ಮಕ್ಕಳಿಗೆ ತುದಿಯಲ್ಲಿ ಯುರೆತ್ರ ಇರಲ್ಲ, ಮೂತ್ರ ಮಾಡುವ ಆ ಜಾಗ ರೌಂಡ್ ಇರಲ್ಲ, ವರ್ಟಿಕಲ್ ಸ್ಲಿಟ್ ಅಂತೀವಿ. ಕೆಲವು ಮಕ್ಕಳಿಗೆ ರೌಂಡ್ ಇರುತ್ತೆ, ಅದನ್ನು ಯುರಾಲಜಿ ಜನನಾಂಗದಲ್ಲಿ ಅನಾಮಲಿ ಆಗಿರುತ್ತೆ.
ಅದೇ ರೀತಿ
ದಯವಿಟ್ಟು ಇಂಥ ಮಕ್ಕಳನ್ನ ಆದಷ್ಟು ಬೇಗ 2 ವರ್ಷದ ಒಳಗೆ ನೀವು Doctor ತಂದೆ ತಾಯಿಗಳು ಸಾರ್ ನಮ್ಮ ಮಗು ರೀಸಸ್ ಮಾಡೋವಾಗೆ ಬೆಲೂನ್ ಥರ ಊದ್ಕೊಳ್ಳುತ್ತೆ, ಅದಾದ ಮೇಲೆ ಲಾಟಿ ತೊಟ್ಟು ತೊಟ್ಟು ತೊಟ್ಟು.
ತುಂಬ ಜನ ಹತ್ರ ಕರ್ಕೊಂಡು
ಯಾಕಂದರೆ ಈ ಗ್ಲಾನ್ಸ್ ಭಾಳ ಸೆನ್ಸಿಟಿವ್ ಆರ್ಗನ್ನು, ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ದೇವ್ರಂಗೆ ಮಾಡಿರ್ತಾನೆ.
ರೀಸಸ್ ಬರುತ್ತೆ,
ಬರ್ತಾ ಬರ್ತಾ ಅದು ಹಿಂದೆ ಹೋಗುತ್ತೆ. ಹಿಂದೆ ಹೋಗಲಿಲ್ಲ ಅಂದರೆ ಅಲ್ಲೊಂದು ಗ್ಲ್ಯಾಂಡ್ ಇರುತ್ತೆ, ಒಂದು ಬಿಡಿ ಇದು ಸೆಕ್ರೆಟ್ ಆಗುತ್ತೆ, ಸ್ಮೆಗ್ಮಾ ಅಂತೀವಿ ನಾವು, ಒಂಥರ ವಾಸನೆ ಇರುತ್ತೆ.
ಮುಸ್ಲಿಮ್ಸು
ಹುಟ್ಟಿದ ಪ್ರತಿ ಗಂಡು ಮಕ್ಕಳಿಗೂ ಮುಂಜಿ ಮಾಡ್ತಾರೆ ಅವ್ರು. ನೀವು ಗಮನವಿಟ್ಟು ಕೇಳಿ, ನಿಮ್ಮ ಮನೆಗೆ ಹೋದ್ಮೇಲೆ ನೋಡಿ, ಗಂಡು ಮಕ್ಕಳ ಮಾನೆ ಪೀನಿಸ್ ಅಂತೀವಿ ನಾವು, ಅದರಲ್ಲಿ ಭಾಗ ಶಾಫ್ಟರ ಈ ಇನ್ಫಾರ್ಮೇಷನ್ ಇದು ಸಾಕಷ್ಟು ತಂದೆ ತಾಯಿಗಳಿಗೆ ಅರಿವು ಮೂಡಿಸ್ತದೆ.
ಮುಖ ಅಂತ ಅಂತೀವಿ.
ಮಕ್ಕಳನ್ನ ದಯವಿಟ್ಟು ನಾಚಿಕೋಬೇಡಿ, ಎಲ್ಲೋ ಒಂದು ಕಡೆ ಹೆಸಿಟೇಟ್ ಮಾಡಬೇಡಿ. ಇವತ್ತೇ ನನ್ನ ಈ ಮಾತನ್ನು ಕೇಳಿದ ಮೇಲೆ ಇದುವರೆಗೂ ನಿಮ್ಮ ಮಕ್ಕಳ ಜನಾಂಗವನ್ನು ನೋಡದಿದ್ದವರು ದಯವಿಟ್ಟು ಚಡ್ಡಿ ತೆಗೆದು ನೀಟಾಗಿ ಎರಡು ಬೀಜಗಳಿದೆಯಾ ನೋಡಿ, ಅದನ್ನು ಕನ್ನಡದಲ್ಲಿ ತರಡು ಅಂತಾರೆ, ಸ್ಕ್ರೋಟಮ್ ಅಂತೀವಿ. ಎರಡು. ನಮಸ್ಕಾರ, Dr Anjanappa. ನಿಮಗೆಲ್ರಿಗೂ ಗೊತ್ತಿದೆ, ಸರ್ಕಮ್ಸಿಷನ್ ಅಂತೀವಿ, ಮುಂಜಿ ಮಾಡಿಸ್ಕೊಳ್ಳೋದು ಅಂತಾರೆ. ಇದು ರಿಚುವಲ್. ಮೊಹಮ್ಮಡಯನ್ಸ್ ಅಂದರೆ ಮುಸ್ಲಿಮ್ಸು ಹುಟ್ಟಿದ ಪ್ರತಿ ಗಂಡು ಮಕ್ಕಳಿಗೂ ಮುಂಜಿ ಮಾಡ್ತಾರೆ ಅವರು, ಅವರ ರಿಚುವಲ್ಸ್ ಅಂತೀವಿ ನಾವು. ಅವ್ರನ್ನ ಬಿಟ್ಟರೆ ಜ್ಯೂಸ್ ನಮ್ಮಲ್ಲಿ ಭಾಳ ಕಡಿಮೆ. ಅವರು ಯುರೋಪ್ ಕಂಟ್ರೀಸ್ನಲ್ಲಿ, ಅಮೇರಿಕಾದಲ್ಲಿ ಜ್ಯೂಸ್ ಇದ್ದಾರೆ. ಅವ್ರ ಮಗು ಹುಟ್ಟಿದ ತಕ್ಷಣ ಸರ್ಕಮ್ಸ್. ಹಂಗಂದರೆ ಏನು ರೀ ಡಾಕ್ಟ್ರೆ, ನೀವು ಗಮನವಿಟ್ಟು ಕೇಳಿ, ನಿಮ್ಮ ಮನೆಗೆ ಹೋದ್ಮೇಲೆ ನೋಡಿ, ಗಂಡು ಮಕ್ಕಳ ಮಾನೆ ಪೀನಿಸ್ ಅಂತೀವಿ ನಾವು, ಅದರಲ್ಲಿ ಭಾಗ ಶಾಫ್ಟ್ ಅಂತೀವಿ. ಅದಾದಮೇಲೆ ಅದರ ಮುಂದೆ ಇರೋದನ್ನು ಕನ್ನಡದಲ್ಲಿ ಪಿಂಗ ಅಂತಾರೆ, ನಾವು ಗ್ಲಾನ್ಸ್ ಪೀನಿಸ್ ಅಂತೀವಿ. ಅದಕ್ಕೆ ಚರ್ಮ ಕವರ್ ಆಗಿರುತ್ತೆ. ಈ ಚರ್ಮ ದೊಡ್ಡವರಿಗೆ ಹಿಂಗೆ ಮಾಡಿದರೆ ಹಿಂದೆ ಹೋಗುತ್ತೆ, 5 ವರ್ಷದವರೆಗೂ ಮಕ್ಕಳಿಗೆ ಅದು ಹಿಂದೆ ಹೋಗಲ್ಲ. ಯಾಕಂದರೆ ಈ ಗ್ಲಾನ್ಸ್ ಭಾಳ ಸೆನ್ಸಿಟಿವ್ ಆರ್ಗನ್ನು, ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ದೇವ್ರಂಗೆ ಮಾಡಿರ್ತಾನೆ. ಬರ್ತಾ ಬರ್ತಾ ಅದು ಹಿಂದೆ ಹೋಗುತ್ತೆ. ಹಿಂದೆ ಹೋಗಲಿಲ್ಲ ಅಂದರೆ ಅಲ್ಲೊಂದು ಗ್ಲ್ಯಾಂಡ್ ಇರುತ್ತೆ, ಒಂದು ಬಿಡಿ ಇದು ಸೆಕ್ರೆಟ್ ಆಗುತ್ತೆ, ಸ್ಮೆಗ್ಮಾ ಅಂತೀವಿ ನಾವು, ಒಂಥರ ವಾಸನೆ ಇರುತ್ತೆ. ನಾವು ಭಾಳ ಜನ ಕೇಳ್ಕೊಳ್ತೀವಿ ಚರ್ಮವನ್ನು ಹಿಂದೆ ಮಾಡಿ ವಾಶ್ ಮಾಡಿ ಅಂತ, ಬಟ್ ಚರ್ಮನೇ ಹಿಂದೆ ಹೋಗಲ್ವಲ್ಲ ಡಾಕ್ಟ್ರೆ ಅಂದರೆ, ಅವಾಗೆ ಆ ಚರ್ಮ ತೆಗಿತೀವಿ. ಅದನ್ನು ನಾವು ಕಥನ, ಹಿಂದಿ ಒಳಗೆ ಹೇಳ್ತಾರೆ ಸರ್ಕಮ್ಸಿಷನ್ ಮುಂಜಿ ಅಂತಾರೆ, ಕತ್ನ ಮಾಡಿಸ್ಕೊಳ್ಳೋದು ಅಂತಾರೆ. ಇದು ಯಾಕೆ ಮಾಡಬೇಕು ಅಂದರೆ, ಇದು ಮಾಡೋದ್ರಿಂದ ಹೈಜೀನ್ ಚೆನ್ನಾಗಿರುತ್ತೆ. ಎರಡನೇದು, ಸರ್ಕಮ್ಸಿಷನ್ ಆಗಿರೋಂಥ ಮನೆಗೆ ಪೀನಿಸ್ಗೆ ಕ್ಯಾನ್ಸರ್ ಆಗಲ್ಲ. ಭಾಳ ಸಾರಿ ನಾವು ನೋಡ್ತೀವಿ, ಪೀನೈಲ್ ಕ್ಯಾನ್ಸರ್ ಅಂತೀವಿ ನಾವು. ಇದಕ್ಕೆ ಒನ್ ಆಫ್ the ಕಾರಣ ಈ ಸ್ಮೆಗ್ಮಾ ಇರಿಟೇಟ್ ಮಾಡೋದ್ರಿಂದ ಅಂಥವ್ರಿಗೆ ಸರ್ಕಮ್ಸಿಷನ್ ಮಾಡ್ತೀವಿ. ಎರಡನೇದು ಭಾಳ ಇಂಪಾರ್ಟೆಂಟು, ಸೊ ಸಕ್ಕರೆ ಕಾಯಿಲೆ ಇರುವಂಥವ್ರಿಗೆ 40-45 ವರ್ಷದವರೆಗೂ ಚರ್ಮ ಹಿಂದೆ ಹೋಗುತ್ತೆ. ಆದರೆ ಬರ್ತಾ ಬರ್ತಾ ಸಕ್ಕರೆ ಕಾಯಿಲೆ ಶುರುವಾಗಿ ಅಥವಾ ಶುರುವಾಗಿದೆ, ಅವ್ರಿಗೆ ಗೊತ್ತೇ ಇಲ್ಲ. ಯಾರಾದರೂ ಆ ಚರ್ಮ ಕ್ರ್ಯಾಕ್ ಆಗಿದೆ, ಊದ್ಕೊಂಡಿದೆ, ಇರಿಟೇಟ್ ಆಗಿದೆ ಅಂತ ಬಂದರೆ, ಇವತ್ತು ಬೆಳಗ್ಗೆನೂ ಕೂಡ ಒಂದು ಪೇಷಂಟ್ನ ನಾನು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬರಕ್ಕೆ ಕಳಿಸಿದ್ದೀನಿ. ಯಾಕಂದರೆ ಅದು ನೋಡಿದ ತಕ್ಷಣ ಇವನಿಗೆ ಸಕ್ಕರೆ ಕಾಯಿಲೆ ಇಲ್ಲ ಡಾಕ್ಟ್ರೆ, ನನಗೆ ಸಕ್ಕರೆ ಕಾಯಿಲೆ ಅಪ್ಪ ಮಾಡಿಸ್ಕೊಂಬ ಅಂದರೆ 375 ಇದೆ. ಸೊ ಹಂಗೆ ನಾವು ಕಂಡುಹಿಡಿತೀವಿ ಭಾಳ ಸಾರಿ. ಸೊ ಅಂಥ ಪೇಷಂಟ್ಸ್ಗೆ ಆ ಇನ್ಫೆಕ್ಷನ್ ಆಗುತ್ತೆ ಸ್ಕಿನ್ನು ಮತ್ತು ಆ ಗ್ಲ್ಯಾನ್ಸ್, ಅದನ್ನು ನನ್ನ ಮೆಡಿಕಲ್ ಭಾಷೆಯಲ್ಲಿ ಬಲನೋಪಾಸ್ತೈಟಿಸ್ ಅಂತೀವಿ. ಅಂದರೆ ಇನ್ಫೆಕ್ಷನ್ನು ಪದೇ ಪದೇ ಆಗುತ್ತೆ. ತುಂಬ ಜನ ತಂದೆ ತಾಯಿಗಳು, ಸಾರ್ ನಮ್ಮ ಮಗು ರೀಸಸ್ ಮಾಡೋವಾಗೆ ಬೆಲೂನ್ ಥರ ಊದ್ಕೊಳ್ಳುತ್ತೆ, ಅದಾದಮೇಲೆ ಲಾಟಿ ತೊಟ್ಟು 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 ರೀಸಸ್ ಬರುತ್ತೆ ಅಂದರೆ ಇದನ್ನು ನಾವು ಫೈಮೋಸಿಸ್ ಅಂತೀವಿ. ಅನೇಕ ತಂದೆ ತಾಯಿಗಳು ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ, ಏನೂ ಆಗಲ್ಲ, don't worry, ಒಂದು 5 ವರ್ಷದವರೆಗೂ ವೆಯ್ಟ್ ಮಾಡಿ, ಆಮೇಲೆ ಸರ್ಕಮ್ಸಿಷನ್ ಮಾಡಿಕೊಡ್ತೀನಿ ಅಂತ. ಅನ್ಫಾರ್ಚುನೇಟ್ಲಿ ಕೆಲವು ಕ್ಲಿನಿಕ್ನಲ್ಲಿ ಡಾಕ್ಟ್ರುಗಳು ಒಂದು ಫೋರ್ಸೆಪ್ಸ್ ಆಗಿ ಅದನ್ನು ಡೈಲೇಟ್ ಮಾಡೋದು ಇದೆಲ್ಲ ಮಾಡ್ತಾರೆ. ಆಮೇಲೆ ಮುಸ್ಲಿಂ ಬಾಂಧವರಲ್ಲಿ ನಾನು ಭಾಳ ಸರಿ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಮಸೀದಿಯಲ್ಲಿ ಮಾಡಿಸೋದಕ್ಕಿಂತಲೂ ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಯಾಕಂದರೆ ಅಲ್ಲಿ ಸ್ಟೆರೈಲ್ ಇನ್ಸ್ಟ್ರೂಮೆಂಟ್ಸ್ ಇರೋದಿಲ್ಲ. ಆಸ್ಪತ್ರೆಯಲ್ಲಾದರೆ ಸ್ಟೆರೈಲ್ ಇನ್ಸ್ಟ್ರೂಮೆಂಟ್ಸ್ ಇರ್ತವೆ. ನಿಮ್ಮ ರಿಚುವಲ್ಸ್ ಮನೆಗೆ ಹೋದ್ಮೇಲೆ ಮಾಡ್ಕೊಳ್ಳಿ. ಸೊ ನಾನು ತುಂಬ ಜನ ಮುಸ್ಲಿಂ ಮಕ್ಕಳಿಗೆ ಸರ್ಕಮ್ಸಿಷನ್ ಮಾಡಿಕೊಟ್ಟಿದ್ದೀನಿ, ನಾನು ಬೋರಿಂಗ್ ಆ್ಯಂಡ್ ಲೇಡಿ ಕರ್ಸನ್ ಹಾಸ್ಪಿಟ್ಲಲ್ಲಿ ಸರ್ಜನ್ ಆಗಿದ್ದಾಗ. ಸೊ ಇದನ್ನು ಸುಂತಿ ಅಂತಾರೆ, ಇದನ್ನು ಸರ್ಕಮ್ಸಿಷನ್ ಅಂತಾರೆ, ಕಥನ ಮಾಡಿಸೋದು ಅಂತಾರೆ. ದಯವಿಟ್ಟು it is a good procedure. ಯಾರು ಕೂಡ ದೊಡ್ಡವರು ಕೂಡ ಏನೂ ತೊಂದರೆ ಇಲ್ಲದಿದ್ರೂ ಕೂಡ ಮಾಡಿಸ್ಕೋಬೋದಾ ಡಾಕ್ಟ್ರೆ? ಡೆಫಿನೆಟ್ಲಿ ಮಾಡಿಸ್ಕೋಬೋದು. ಬಟ್ ಎಲ್ಲೋ ಒಂದು ಕಡೆ ಅಡಲ್ಟ್ಸ್ಗೆ ಅದ್ರ ಬಗ್ಗೆ ಏನೋ ಒಂದು ರೀತಿಯ ಕ್ಯೂರಿಯಾಸಿಟಿ, ಇದರಿಂದ ತಮ್ಮ ಸೆಕ್ಷುವಲ್ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತಾ, ಈ ರೀತಿ ಡೌಟ್ಸ್ ಎಲ್ಲ ಕೇಳ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಸರ್ಕಮ್ಸಿಷನ್ ಮಾಡಿಸ್ಕೊಳ್ಳೋದ್ರಿಂದ ಆ ಗ್ಲಾನ್ಸ್ ಪೀನಿಸ್ ಸೆನ್ಸಿಟಿವಿಟಿ ಕಡಿಮೆ ಆಗುತ್ತೆ, ಹಾಗಾಗಿ ಸೆಕ್ಷುಯಲ್ ಇಂಟರ್ ಕೋರ್ಸ್ ಪ್ರೊಲಾಂಗ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ. ಬಟ್ ಅದೆಲ್ಲ ತುಂಬ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಸರ್ಕಮ್ಸಿಷನ್ ಮಾಡಿಸ್ಕೋಬೇಕು ಅಂದರೆ ಅಡಲ್ಟ್ಸ್ಗಾದರೆ ಲೋಕಲ್ ಅನಸ್ತೀಷಿಯಾ ಕೊಟ್ಟು ಮಾಡಿ ಅವತ್ತೇ ಮನೆಗೆ ಕಳಿಸ್ಕೊಡ್ತೀವಿ, ಅಲ್ಲೇ ಕರ್ಗೋಗುವಂಥ ದಾರ ಹಾಕ್ತೀವಿ. ಚಿಕ್ಕ ಮಕ್ಕಳಿಗಾದರೆ ಜನರಲ್ ಅನಸ್ತೀಷಿಯಾ ಕೊಡಬೇಕಾಗತ್ತೆ. ಅದರಿಂದ ಈ circumcision is a very hygienic procedure. ದಯವಿಟ್ಟು ಆ ಸಮಯದಲ್ಲಿ ಇನ್ನೊಂದು ನಿಮ್ಗೆ ಹೇಳ್ತೀವಿ, ಕೆಲವು ಮಕ್ಕಳಿಗೆ ತುದಿಯಲ್ಲಿ ಯುರೆತ್ರ ಇರಲ್ಲ, ಮೂತ್ರ ಮಾಡುವ ಆ ಜಾಗ ರೌಂಡ್ ಇರಲ್ಲ, ವರ್ಟಿಕಲ್ ಸ್ಲಿಟ್ ಅಂತೀವಿ. ಕೆಲವು ಮಕ್ಕಳಿಗೆ ರೌಂಡ್ ಇರುತ್ತೆ, ಅದನ್ನು ಯೂರಾಲಜಿಸ್ಟ್ ಹತ್ರ ಕಳಿಸಿ ಅದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ತೀವಿ ನಾವು, ಮಿಯೋಟೋಪ್ಲಾಸ್ಟಿಕ್. ಕೆಲವು ಮಕ್ಕಳಿಗೆ ತುದಿಯಲ್ಲಿ ರೀಸಸ್ ಬರಲ್ಲ, ಕೆಳಗಡೆ ಬರುತ್ತೆ. ಇದನ್ನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಂಡುಹಿಡ್ಕೊಂಡ್ರೆ ಯೂರಾಲಜಿಸ್ಟು ಅಥವಾ ಪೀಡಿಯಾಟ್ರಿಕ್ ಸರ್ಜನ್ಸು ಅಥವಾ ಪ್ಲಾಸ್ಟಿಕ್ ಸರ್ಜನ್ಸು ಆ ಯುರೇತ್ರನ ಮುಂದೆ ತರ್ತಾರೆ. ಇದನ್ನು ನಾವು ಹೈಪೋಸ್ಪ್ಯಾಡಿಯಾಸ್ ಅಂತೀವಿ. ಎಷ್ಟೋ ಸಾರಿ ಓಪನಿಂಗ್ ಇಲ್ಲಿರುತ್ತೆ, ಕೆಲವು ಮಕ್ಕಳಿಗೆ ಇಲ್ಲಿರುತ್ತೆ, ಉಚ್ಚೆ ಮಾಡಿದ್ರೆ ಇಲ್ಲಿ ಬರುತ್ತೆ, ಅಲ್ಲಿ ಬರಲ್ಲ. ದಯವಿಟ್ಟು ಇಂಥ ಮಕ್ಕಳ ತಂದೆ ತಾಯಿಗಳು ಅದನ್ನು ಬೇಗ ಕಂಡುಹಿಡ್ಕೊಂಡು ಅಥವಾ ಡಾಕ್ಟ್ರ್ ಹತ್ರ ಬಂದಾಗ ಡಾಕ್ಟ್ರ್ ಆದರೂ ಗಮನ ವಹಿಸಬೇಕು. ಕೆಲವು ಮಕ್ಕಳಿಗೆ ಎಪಿಸ್ಪ್ಯಾಡಿಯಾಸಿಸ್ ಅಂತಿರುತ್ತೆ, ರೀಸಸ್ ಬರೋ ಜಾಗ ಮ್ಯಾಲಿರುತ್ತೆ. ಇವೆರಡು ಕೂಡ ಕಾಂಜೆನೈಟಲ್ ಅನಾಮಲಿ ಅಂತೀವಿ, ಬರ್ತ್ ಡಿಫೆಕ್ಟ್ ಅಂತೀವಿ. ನಿಮ್ಗೆ ಹೆಂಗೆ ಆರು ಬೆಳ್ಳಿಟ್ಕೊಂಡು ಹುಟ್ಟುತ್ತಾವಲ್ಲ ಮಕ್ಕಳು, ಅದೇ ರಾತ್ರಿ ಅದೇ ರೀತಿ ಜನನಾಂಗದಲ್ಲಿ ಅನಾಮಲಿ ಆಗಿರುತ್ತೆ. ದಯವಿಟ್ಟು ಇಂಥ ಮಕ್ಕಳನ್ನ ಆದಷ್ಟು ಬೇಗ 2 ವರ್ಷದ ಒಳಗೆ ನೀವು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ. ನೀವೇ ಏನೇನೋ ಮುಂದೆ ಬೆಳೀತಾ ದೊಡ್ಡದ ಆತ ಸರಿ ಹೋಗುತ್ತೆ, ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹೇಳಿದ್ರು ಸರಿ ಹೋಗುತ್ತೆ, ದಯವಿಟ್ಟು ಕೇಳಬೇಡಿ, ಸ್ಪೆಷಲಿಸ್ಟ್ ಹತ್ರ ಹೋಗಿ. ಈ ಸಮಯದಲ್ಲಿ 2 ಬೀಜ ಇದೆಯಾ ಇಲ್ಲ ಅಂತ ನೋಡಿ ಅಂತ ನಾನು ಒಂಟಿ ಬೀಜದ ಕಥೆಯನ್ನು ಭಾಳ ಹಿಂದೆಯೇ ಹೇಳಿದ್ದೀನಿ. ಎಲ್ಲ ಗಂಡು ಮಕ್ಕಳಿಗೂ ಈ ಹುಟ್ಟಿದ ತಕ್ಷಣ 2 ಬೀಜಗಳಿರಬೇಕು. ಕೆಲವು ಮಕ್ಕಳಿಗೆ ಒಂದೇ ಬೀಜ ಇರುತ್ತೆ, ಕೆಲವು ಮಕ್ಕಳಿಗೆ 2 ಬೀಜ ಇರಲ್ಲ. ಸ್ಕ್ರೋಟಮ್ಮಲ್ಲಿ, ಕನ್ನಡದಲ್ಲಿ ಅದನ್ನು ತರಡು ಅಂತಾರೆ, ಅದರೊಳಗೆ 2 ಬೀಜಗಳಿರಬೇಕು. ನಾನೊಬ್ಬ ವೈದ್ಯನಾಗಿ ಇಂಥ ಪದಗಳನ್ನು ಉಪಯೋಗಿಸ್ತೀನಿ. ದಯವಿಟ್ಟು ಯಾರೂ ನಾಚಿಕೋಬೇಡಿ, ಯಾರೂ ಅದರ ಬಗ್ಗೆ ಮುಜುಗರ ಪಡಬೇಡಿ. ಮಕ್ಕಳಿಗೆ 2 ಬೀಜ ಇರಬೇಕು. ಸೊ ನಾನು ಈಗ ಇಷ್ಟೊತ್ತು ಪೀನಿಸ್ ಬಗ್ಗೆ ತುಂಬ ಕಡೆ ಹಳ್ಳಿ ಕಡೆ ಅಕ್ಕಿ ಮರಿ ಅಂತಾರೆ, ನಿಕ್ ನೇಮ್ ಇಟ್ಕೊಂಡಿರ್ತಾರೆ, ಭಾಳ ಜನ ತುಣ್ಣೆ ಮರಿ ಅಂತಾರೆ. ದಯವಿಟ್ಟು ಮತ್ತೆ ನನ್ನ ರಿಕ್ವೆಸ್ಟು, ಡಾಕ್ಟ್ರ್ ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ, ಅದರ ಪದ ದೊಡ್ಡಬಳ್ಳಾಪುರದ ಕಡೆ ಬಂದರೆ ಅದನ್ನು ಹಂಗೆ ಅಂತಾರೆ. ದಯವಿಟ್ಟು ನಿಮ್ಮ ಮಗಿನ ಜನನಾಂಗನು ಭಾಳ ಡೀಸೆಂಟಾಗಿ ಮಾತಾಡಬೇಕು ಅಂದರೆ ಮಾನೆ ಅಂತಾರೆ, ಶಿಶ್ನ ಅಂತಾರೆ, ಪೀನಿಸ್ ಅಂತೀವಿ ನಾವು, ಕಾಕ್ ಅಂತೀವಿ ನಾವು. ಇದರಲ್ಲಿ ಏನಾದರೂ ಡಿಫೆಕ್ಟ್ ಇದ್ದರೆ ದಯವಿಟ್ಟು ಕರ್ಕೊಂಬನ್ನಿ. ದೊಡ್ಡವರಾದ ಮೇಲೆ ನೋಡಿಕೊಂಡ್ರೆ ಪ್ರಯೋಜನ ಆಗಲ್ಲ, ಕರೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನು ಟಿವಿಯ ಮುಖಾಂತರ ಈ ಇನ್ಫಾರ್ಮೇಷನ್ ಇದು ಸಾಕಷ್ಟು ತಂದೆ ತಾಯಿಗಳಿಗೆ ಅರಿವು ಮೂಡಿಸ್ತದೆ. ಮಕ್ಕಳನ್ನ ದಯವಿಟ್ಟು ನಾಚಿಕೋಬೇಡಿ, ಎಲ್ಲೋ ಒಂದು ಕಡೆ ಹೆಸಿಟೇಟ್ ಮಾಡಬೇಡಿ. ಇವತ್ತೇ ನನ್ನ ಈ ಮಾತನ್ನು ಕೇಳಿದ ಮೇಲೆ ಇದುವರೆಗೂ ನಿಮ್ಮ ಮಕ್ಕಳ ಜನಾಂಗವನ್ನು ನೋಡದಿದ್ದವರು ದಯವಿಟ್ಟು ಚಡ್ಡಿ ತೆಗೆದು ನೀಟಾಗಿ 2 ಬೀಜಗಳಿದೆಯಾ ನೋಡಿ, ಅದನ್ನು ಕನ್ನಡದಲ್ಲಿ ತರಡು ಅಂತಾರೆ, ಸ್ಕ್ರೋಟಮ್ ಅಂತೀವಿ, 2 ಇದೆಯಾ ನೋಡಿ, ಆ ರೀಸಸ್ ಮಾಡೋ ಜಾಗವನ್ನು ಪೀನಿಸ್ ಅಂತೀವಿ. ದಯವಿಟ್ಟು ಚರ್ಮವನ್ನು ಹಿಂದೆ ಮಾಡಲಿಕ್ಕೆ ನೋಡಿ, ಆಗಲಿಲ್ಲ ಅಂದರೆ ಫೋರ್ಸಿಬಲಿ ಮಾಡೋಕ್ಕೆ ಹೋಗಬೇಡಿ. ಆ ಓಪನಿಂಗ್ ಏನಾದರೂ ಮುಂದೆ ತುದಿಯಲ್ದಿರೆ ಕೆಳಗಡೆ ಇದ್ದರೆ ದಯವಿಟ್ಟು ಇಮಿಡಿಯೇಟ್ಲಿ ಮಕ್ಕಳ ಡಾಕ್ಟ್ರಲ್ಲ, ಮಕ್ಕಳ ಸರ್ಜನ್ ಇರ್ತಾರೆ, ಪೀಡಿಯಾಟ್ರಿಕ್ ಸರ್ಜನ್. ನೀವು ಇಂದಿರಾ ಗಾಂಧಿ ಚೈಲ್ಡ್ ಹೆಲ್ತ್ ಇನ್ಸ್ಟಿಟ್ಯೂಟ್ಗೆ ಹೋದರೆ ಅಲ್ಲಿದ್ದಾರೆ, ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿರ್ತಾರೆ, ವಿಕ್ಟೋರಿಯಾ ಎಲ್ಲ ಕಡೆ ಇರ್ತಾರೆ. ದಯವಿಟ್ಟು ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ತೋರಿಸಿ ಅದನ್ನು ಕರೆಕ್ಟ್ ಮಾಡಿಸ್ಕೊಳ್ಳಿ. ನಮಸ್ಕಾರ.